ಸಂಡೇ ಟ್ರೆಂಡಿಂಗ್ ಅಲ್ಲಿ ಬಂದಿರೋದು ಅಲ್ವಾ? ಎಷ್ಟು ಜನ ನೋಡಿಲ್ಲ. ಟ್ರೆಂಡಿಂಗ್ ಅಲ್ಲಿ ಬಂದಿರೋದು ಅಷ್ಟು ಬುಕಿಂಗ್ ಆಗಿದೆ. ಅಷ್ಟು ಸಾಲ ಅಲ್ವಾ ಇವರಿಗೆ?
ಹಲೋ, ಏ ಇದ್ರಲ್ಲಿ ಸ್ಪೀಕರ್ ಇದೆಯಾ?
ಅದೇ ಆರೆಂಜ್.
ಹಾಂ.
ಹ್ಞೂ ಅಣ್ಣ.
ಹಲೋ.
ಇಷ್ಟು ವರ್ಷ ಕಷ್ಟಪಟ್ಟು, 23 ವರ್ಷ ಕಷ್ಟಪಟ್ಟು ನಾವು, ಅದು ಫ್ಯಾಮಿಲಿ ಬರ್ತಿದ್ದಾರೆ, ಆಡಿಯನ್ಸ್ ಬರ್ತಿದ್ದಾರೆ, ಎಲ್ಲ ಬುಕಿಂಗ್ ಟೈಮಲ್ಲಿ ಎಲ್ಲ ಎತ್ಬಿಟ್ರೆ.
ಹಲೋ.
ಸರ್, ಇಲ್ಲಿ ನೋಡಿ ಸರ್, ಟ್ರೆಂಡಿಂಗ್ ಯಾವಾಗ? 9.1 ಮಾದೇವಾದು. ಇನ್ನೊಂದು ಇದೆ, 5.22 ಎಲ್ಲ ಬಂದಿರೋದು. ಟ್ರೆಂಡಿಂಗ್ ಅಲ್ಲಿ ಬಂದಾಗ ಇಷ್ಟು ಬುಕಿಂಗ್ ಆಗ್ತಿದೆ ಅಂದ್ರೆ, 24 ಅವರ್, 24 ಅವರ್ ಅಲ್ಲಿ ಇಷ್ಟು ಟ್ರೆಂಡಿಂಗ್ ಬಂದಿದೆ ಅಂದಾಗ, ಇಮಿಡಿಯೇಟ್ ತೆಗೆದ್ರೆ ಅವ್ರು ಹಾಕಿರೋ ಹಿಂದಿನೂ ಬಂದಿಲ್ಲ ಅಲ್ಲಿ ಟ್ರೆಂಡಿಂಗು. ಎರಡನೇ ವಾರ ಹಾಕವ್ರೆ. ಏಳು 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 ಶೋ ಕೊಟ್ಟವ್ರಣ್ಣ ಹಿಂದಿಗೆ. ಯಾರು ಮಾಡ್ತಿರೋದು? ನೀವು ಮಾಡ್ತಿದ್ದೀರ ಅವ್ರಿಗೆ? ಹಾಂ, ನೋಡಿ.
984.
ಅಧ್ಯಕ್ಷ ಮಾತಾಡ್ತಾರೆ, ಇರೋ ಒಂದು ನಿಮಿಷ ಹಂಗೆ.
VR mall ನೋಡಿ, ಆಲ್ರೆಡಿ ಸೋಲ್ಡ್ ಔಟ್.
ಹಲೋ.
VRದು ಸೋಲ್ಡ್ ಔಟ್ ಆಗೋಗಿದೆ.
ಹಲೋ ಜ್ಯೋತಿ, ಈಗ ಅವ ನಾನು ಹೇಳೋದಕ್ಕೂ ಅಂತ ಅರ್ಥ ಮಾಡ್ಕೊಳ್ಳಮ್ಮ. ಆಮೇಲೆ ನೀನು ಕೇಳು. ಸ್ವಲ್ಪ ಸೋರ್ಸು ರೈಸ್ ಮಾಡು. ಅವ್ರು ಏನು ಟೈಮ್ ಕೇಳ್ತಾರೋ ಕೆಲವರಲ್ಲಿ ಚೇಂಜ್ ಮಾಡು. ಮಾಡ್ದಿರೋದನ್ನ ಚೆನ್ನಾಗಿದ್ದರೆ ನಾವು ತೆಗೆದ್ಬಿಟ್ಟು ಮಾಡಿ ಅಂತ ಕೇಳ್ತಾ ಇಲ್ಲ ನಿನಗೆ. ಒಬ್ಲೈಸ್ ಮಾಡಿಕೊಂಡು ಅನುಸರಣೆ ಮಾಡಿ ಮಾಡೋದಾದರೆ ಮಾಡು, ಇಲ್ಲ ನಿಮ್ಮ ಇಷ್ಟಪ್ಪ. ನಾವು ಏನು ಬೇಕೋ ಅಷ್ಟು ಬೇಕಾದ್ರೆ ನಿಮಗೆ. ಹಾಂ ಹಾಂ ಹೌದು. ಹಾಂ, ಹೂನಮ್ಮ, ನಿಂದು ಗೊತ್ತಿದ್ದೆ ನಾನು ಮಾತಾಡ್ತಾ ಇದ್ದೀನಿ. ನಿನ್ನ ಪೊಸಿಷನ್ ಏನು, ನೀನೇನಂತ ನಮ್ಗೆ ಗೊತ್ತು. ಹಾಂ ಹಾಂ ಹೌದು. ಹ್ಞೂ ಹ್ಞೂ.
ನಮ್ ಸ್ವಲ್ಪ ಬೇರೆಯವ್ರು ಬಂದ್ರು.
ಇದಮ್ಮ, ನಾನು ಹೇಳೋದು ಅಲ್ಲಲ್ಲ, ಒಂದು ಮಾಲಲ್ಲಿ ಏನೋ ಬರ್ಬೋದು, ಎಲ್ಲ ಮಾಲ್ಗೆ ಅವ್ರ ಜನ ಬರೋಕ್ಕಾಗತ್ತೆ sir?
Orion mall fast filling ಆಗ್ತಾ ಇದೆ ಸರ್.
ಅಲ್ಲ ಸರ್. ಎಲ್ಲ ಮಾಲ್ಗೆ ಆ ಥರ ಜನ ತುಂಬೋಕಾಗತ್ತ ಅವರು?
ಓರಿಯನ್ ನೋಡಿ ಸರ್, ಲೈವ್ ಇದೆ. ಸರ್, ಆಯ್ತು, ಓರಿಯನ್ ಅಲ್ಲಿ ಅವತ್ತು ತುಂಬಿಸ್ತಾ ಇದೆ ಬಿಡಿ ಸರ್. ಇದು ನೋಡಿ ಸರ್, ಲೈವ್ ಆಗಿ ನೋಡಿ ಎಲ್ಲ.
ರೇ, ಯಾವುದೋ ಒಂದು ಸಿನಿಮಾ ಮಾಡಿ ಹಂಗಾಗಿ ಕೊಲ್ಗಟ್ಟೆ ಹೋಗ್ಬಿಟ್ಟಿರೋದು ಇಲ್ಲಿ ಇಂಡಸ್ಟ್ರಿ. ಹಾಂ, ಯಾವುದ್ರಲ್ಲಿ?
ಟೈಮಿಂಗ್?
4 ಗಂಟೆ.
ಟೈಮಿಂಗ್ ಏನಮ್ಮ?
4:30ಗೆ ಟೈಮ್ ಇರೋದು.
4:30ಗೂ ಇರೋದು, ಇನ್ನೂ ಟೈಮ್ ಆಗಲ್ವಾ?
4 ಗಂಟೆ ಇನ್ನು.
4 ಗಂಟೆಗೆ ಆಗಿರೋದು.
ಅಲ್ಲ, ಇನ್ನು ಅದು 15 ಹೋಗಿದೆ ಅಂತಂದ್ರೆ ಇನ್ನೇನು ಇವಾಗ ಇನ್ನು ಬೆಳಿಗ್ಗೆ ತಾನೇ ಇದು.
ಜ್ಯೋತಿ, ಜ್ಯೋತಿ, ಈಗ ಕೆಲವು ಚೇಂಜಸ್ ಮಾಡಿ ಬಿಡಮ್ಮ. ಅವ್ರದ್ದು ಏನೋ ಬೆಳೀತಾ ಇದೆ, ಅಲ್ಲಲ್ಲ, ಇಂಪ್ರೂವ್ ಆಗ್ತಾ ಇದೆ.
ಹ್ಞೂ ಹ್ಞೂ
6 ಯಾವುದು ಕೊಟ್ಟಿಲ್ಲ. ಈಗ ಅದು 4 ನಾವು ಎಷ್ಟು ಸಾರ್ ಬೈದಿದ್ದಕ್ಕೆ.
7 day 6, 6 day 7. ಹ್ಞೂ ಹ್ಞೂ.
ಸರ್, ಓರಿಯನ್ ಮಾಲ್ 40 ಟಿಕೆಟ್ ಬುಕ್ ಆಗಿದೆ ಆಲ್ರೆಡಿ, 20 ಟಿಕೆಟ್ ಅಂತ ಹೇಳ್ತಾರೆ.
ಅದೇ ಅವ್ರು ಎಲ್ಲಾನು ಕಮ್ಮಿ ಹೇಳೋದು.
ಇಲ್ಲೇ ಇದೆ ಲೈವ್.
ಹ್ಞೂ.
ತೋರಿಸಿ ಅದನ್ನ.
ಇಲ್ಲೇ ಇದೆ.
ಇಲ್ಲ, ಹೌಸ್ಫುಲ್ ತೆಗೀರಿ.
ಕೌಂಟ್ ಮಾಡಿ ಇಲ್ಲೇ.
ಹೌಸ್ಫುಲ್ ತೆಗೀರಿ, ಎಷ್ಟಿದೆ?
ಹೌಸ್ಫುಲ್ ಅದು ಬಿಡಿ.